ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ shivamogga ದ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಡೆತ್ ನೋಟ್ ಕೂಡ, 6 ಪುಟಗಳ ಡೆತ್ ನೋಟ್ ಕೂಡ ಪೊಲೀಸರಿಗೆ ಲಭ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಎಫ್ಐಆರ್ ಅನ್ನು ಕೂಡ ದಾಖಲಿಸಿದ್ದಾರೆ. ಇದೀಗ ಹಾಗಾದ್ರೆ ಎಫ್ಐಆರ್ ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ, ಆ ಮೂವರು ಅಧಿಕಾರಿಗಳು ಯಾರು, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಇದು ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ವಿರೋಧ ಪಕ್ಷಗಳು ಈ ಆತ್ಮಹತ್ಯೆ ಪ್ರಕರಣವನ್ನ ಒಂದು ರಾಜಕೀಯ ಅಜೆಂಡಾವಾಗಿ ತೆಗೆದುಕೊಂಡಿದ್ದಾವೆ. ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅದರ ವಿರುದ್ಧ ಟೀಕೆಯನ್ನ ಮಾಡ್ಲಿಕ್ಕೆ ಒಂದು ಹೊಸ ಅಸ್ತ್ರ ಈಗ ವಿರೋಧ ಪಕ್ಷಗಳಿಗೆ ಸಿಕ್ಕಂತಾಗಿದೆ. ಅದು ಏನು ಅಂತಂದ್ರೆ, ಚಂದ್ರಶೇಖರ್ ಅವರು shivamogga ದಲ್ಲಿ ಕೆಲಸದಲ್ಲಿದ್ರು. ಆದ್ರೆ ಕೆಲವು ದಿನಗಳ ಹಿಂದೆ ಅವರು ಬೆಂಗಳೂರಿಗೆ ವರ್ಗಾವಣೆ ಆಗಿದ್ರು. ಅಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮಿತ, ಇಲ್ಲಿ ಅವರು ಕೆಲಸದಲ್ಲಿದ್ರು, ಅಕೌಂಟೆಂಟ್ ಆಗಿದ್ರು. ಅವರು ಒಂದು shivamogga ದಲ್ಲಿ 25ನೇ ತಾರೀಕು, 26ನೇ ತಾರೀಕು ಅವರು ಮನೆಯಲ್ಲಿ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಒಂದು ಡೆತ್ ನೋಟ್ ಸಹ ಸಿಕ್ಕಿದೆ. ಆ ಡೆತ್ ನೋಟ್ ನಲ್ಲಿ ಅವರು ಸ್ಪಷ್ಟವಾಗಿ ಅಧಿಕಾರಿಗಳ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಡೆತ್ ನೋಟ್ ನ ಮತ್ತೆ ಅವರ ಪತ್ನಿ ಕೊಟ್ಟಿರ್ತಕ್ಕಂಥ ದೂರಿನ ಸಾರಾಂಶ ಏನಿದೆ ಅಂತಂದ್ರೆ, ಚಂದ್ರಶೇಖರ್ ಅವರು ಹಣವನ್ನ, ಅನುದಾನವನ್ನ ಬಿಡುಗಡೆ ಮಾಡ್ಲಿಕ್ಕೆ ಒತ್ತಡ ಇತ್ತು, ಆ ಕಾರಣಕ್ಕಾಗಿ ನಾನು ಬಿಡುಗಡೆ ಮಾಡಿದೆ. ಆದ್ರೆ ಈಗ ಅದು ಅನುಮತಿ ಇಲ್ಲದೇನೆ ಬಿಡುಗಡೆ ಮಾಡಿದ ಕಾರಣಕ್ಕಾಗಿ ಅವರ ಮೇಲೆ ಒಂದು ಆರೋಪ, ಅಂದ್ರೆ ಹಣ ದುರುಪಯೋಗದ ಆರೋಪ ಬರುವ ಸಾಧ್ಯತೆ ಇತ್ತು. ಹಾಗಾಗಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅಂದ್ರೆ ಅವ್ರು ಹೇಳ್ತಾ ಇರೋದು, ನನಗೆ ಇದು ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣರಾದ ಅಧಿಕಾರಿಗಳೇನಿದ್ದಾರೆ ಅವರು ಬಲವಂತವಾಗಿ ನನ್ನಿಂದ ಹಣವನ್ನ ಬಿಡುಗಡೆ ಮಾಡಿಸಿದ್ರು ಅಂತೇಳಿ. ಅವರು ಸುಮಾರು 85, 86, 80ರಿಂದ 85 ಕೋಟಿಯಷ್ಟು ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ. ಅಲ್ಲಿ ಏನು ಅಂತಂದ್ರೆ, ಒಂದು ಹಣವನ್ನ ಬಿಡುಗಡೆ ಮಾಡ್ಬೇಕು ಅಂತಂದ್ರೆ ಅದು ಒಂದು ಪ್ರೊಸೀಜರ್ ಇರುತ್ತೆ. ಅಲ್ಲಿ ಎಲ್ಲರ ಒಂದು ಪ್ರಾಪರ್ ಪ್ರೊಸೀಜರ್ ಅಲ್ಲಿ ಹಣ ಬಿಡುಗಡೆ ಆಗ್ಬೇಕಾಗತ್ತೆ. ಮೊದ್ಲು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಆಗ್ಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಅಪ್ರೂವಲ್ ಆಗ್ಬೇಕು. ಅಪ್ರೂವಲ್ ಆದ್ಮೇಲೆ ಫಲಾನುಭವಿ ಯಾರಿರ್ತಾರೆ ಅವರಿಗೆ ಹಣವನ್ನ ಬಿಡುಗಡೆ ಮಾಡ್ಬೇಕಾಗತ್ತೆ. ಬಿಡುಗಡೆ ಮಾಡೋದ್ಕಿಂತ ಮುಂಚೆ ಮೇಲಧಿಕಾರಿಗಳಿಂದ ಎಲ್ಲಾ ಹಂತದಲ್ಲೂ ಸಹ ಸಹಿಯಾಗಿ ಕೊನೆಗೆ ಅಂತಿಮವಾಗಿ ಅಕೌಂಟೆಂಟ್ ಹಣವನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಇಲ್ಲಿ ಹಣವನ್ನ ಬಿಡುಗಡೆ ಮಾಡಿದಂತ ಈ ಪ್ರಸಂಗ ಏನಿದೆ, ಈ ಪ್ರಕರಣದಲ್ಲಿ ಇವರೊಬ್ಬರದ್ದೇ ತಲೆದಂಡ, ಅಂದ್ರೆ ಇವರೇ ತಪ್ಪು ಮಾಡಿದರೆ ಅನ್ನೋ ರೀತಿನಲ್ಲಿ ಅವರ ಕಚೇರಿ, ಅವರ ಆಡಳಿತ ವಲಯದಲ್ಲಿನೇ ಒಂದು ಆರೋಪವನ್ನ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ನಡೆದಿತ್ತು ಅನ್ನೋದು ಈ ದೂರಿನ ಮೂಲಕ ಮತ್ತೆ ಡೆತ್ ನೋಟ್ ಮೂಲಕ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ರೀತಿ ಒತ್ತಡ ಹಾಕ್ಲಿಕ್ಕೆ ಕಾರಣರಾದಂತ ಅಧಿಕಾರಿಗಳನ್ನ ಅವರು ತಮ್ಮ ಡೆತ್ ನೋಟ್ ನಲ್ಲೇ ಹೆಸರಿಸಿದ್ದಾರೆ. ಮತ್ತೆ ಅವರ ಹೆಸರು ಆ FIR ನಲ್ಲೂ ಸಹ ದಾಖಲಾಗಿದೆ. ಅಂದ್ರೆ ಯಾರು ಅಂತಂದ್ರೆ, ಒಬ್ರು ಪದ್ಮನಾಭ್ ಅವರು ಆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು, ಮತ್ತೊಬ್ರು ಲೆಕ್ಕಾಧಿಕಾರಿಗಳು, ಅವರು ಸಹ ಪರಶುರಾಮ ದುರ್ಗಣ್ಣನವರು ಅವರು ಇದೇ ನಿಗಮದ ಲೆಕ್ಕಾಧಿಕಾರಿಗಳು, ಮತ್ತೆ ಇನ್ನೊಬ್ರು ಯೂನಿಯನ್ ಬ್ಯಾಂಕ್ ನ ಮುಖ್ಯ ವ್ಯವಸ್ಥಾಪಕರು. ಇವರು ಮೂವರ ವಿರುದ್ಧ ಅವರು ಡೆತ್ ನೋಟ್ ನಲ್ಲೇ ಹೆಸರನ್ನ ನೇರವಾಗಿ ಮೆನ್ಷನ್ ಮಾಡಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇವರ ಒತ್ತಡದ ಕಾರಣಕ್ಕಾಗಿ ನಾನು ಹಣವನ್ನ ಬಿಡುಗಡೆ ಮಾಡುವಂತ ಪ್ರಕ್ರಿಯೆಯನ್ನ ಮಾಡ್ಬೇಕಾಗಿ ಬಂತು ಅಂತೇಳಿ. ಅಂದ್ರೆ ಅನುಮತಿ ಇಲ್ಲದೆ ಹಣವನ್ನ ಬಿಡುಗಡೆ ಮಾಡಿರೋದ್ರಿಂದ ಇವರ ಮೇಲೇನೆ ನೇರವಾಗಿ ಅದು ಆರೋಪ ಬರುತ್ತೆ. ಆದ್ರೆ ಇವರು ನನ್ನ ಮೇಲೆ ಒತ್ತಡ ಇತ್ತು, ಆ ಕಾರಣದಿಂದ ನಾನು ಈ ಕೃತ್ಯವನ್ನ ಮಾಡಿದೆ. ಈಗ 80ರಿಂದ 85 ಕೋಟಿ, ಈಗ ಯಾವುದೇ ಒಬ್ಬ ಅಕೌಂಟೆಂಟ್ಗೆ 80ರಿಂದ 85 ಕೋಟಿ ಅಂತಂದ್ರೆ ಅವ್ರ ಜೀವಮಾನದಲ್ಲೂ ಸಹ ದುಡಿಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂತ ಮೊತ್ತ ಇದು. ಹಾಗಾಗಿ ಇಷ್ಟು ಮೊತ್ತದ 80ರಿಂದ 85 ಕೋಟಿ ಈ ಮೊತ್ತ ಏನಿದೆ, ಈ ಮೊತ್ತವನ್ನ ಬಿಡುಗಡೆ ಮಾಡ್ಬೇಕಾಗಿ ಬಂದ್ರಿಂದ ನನ್ನ ಮೇಲೆ ಆರೋಪ ಬರ್ತಾ ಇದೆ ಅಂತ ಹೇಳಿ ಅವ್ರು ಭಾವಿಸಿ ಇದಕ್ಕೆ ಹಣ ಬಿಡುಗಡೆ ಮಾಡಲು ಕಾರಣಕರ್ತರಾದಂತ ಅಧಿಕಾರಿಗಳು ನನ್ನ ಮೇಲೆ ಒತ್ತಡ ಹಾಕಿದ್ರು ಅಂತ ಹೇಳಿ ಅವರು ಡೆತ್ ನೋಟ್ ಅಲ್ಲಿ ಇದ್ದ ಕಾರಣಕ್ಕೆ ಈಗ FIR ನಲ್ಲೂ ಸಹ ಅವರ ಹೆಸರು ಈಗ ಮೆನ್ಷನ್ ಆಗಿದೆ. ಈಗ ತನಿಖೆ ನಡೀತಾ ಇದೆ. ತನಿಖೆ ಏನು ಅಂತಂದ್ರೆ ಈಗ ಇವರ ಆತ್ಮಹತ್ಯೆಗೆ ಕಾರಣರಾದಂತ ವ್ಯಕ್ತಿಗಳ ವಿರುದ್ಧ ಈಗ ದೂರು ದಾಖಲಾಗಿದೆ, ತನಿಖೆ ನಡೀತಾ ಇದೆ. ಈಗ ವಿರೋಧ ಪಕ್ಷಗಳಿಗೆ ಇದು ಒಂದು ಅಸ್ತ್ರವಾಗಿ ಸಿಕ್ಕಿರೋದ್ರಿಂದ ಅವರು ಈ ಮೇಲಧಿಕಾರಿಗಳು ಮಾತ್ರ ಅಲ್ಲ, ರಾಜ್ಯ ಸರ್ಕಾರವೇ ಇದಕ್ಕೆ ನೇರ ಹೊಣೆ, ಮತ್ತೆ ಸಂಬಂಧಪಟ್ಟ ಇಲಾಖೆಯ ಸಚಿವರು ಸಹ ಇದಕ್ಕೆ ಹೊಣೆ ಆಗ್ತಾರೆ ಅಂತೇಳಿ ವಿರೋಧ ಪಕ್ಷಗಳು ಆರೋಪವನ್ನ ಮಾಡ್ತಾ ಇವೆ. ಆದ್ರೆ ಇದು ಒಂದು 80ರಿಂದ 85 ಕೋಟಿ ಹಣ ದುರುಪಯೋಗ ಆಗಿದೆ ಅನ್ನೋದು ಇವರ ಡೆತ್ ನೋಟ್ ಇಂದ ಗೊತ್ತಾಗ್ತಿದೆ. ಆದ್ರೆ ವಾಸ್ತವಾಂಶ ಏನು ಅಂತೇಳಿ ತನಿಖೆಯಿಂದ ಹೊರ ಬರ್ಬೇಕಾಗಿದೆ. ಅಂದ್ರೆ ಪ್ರಾಪರ್ ಈಗ ಯಾರಿಗೆ ಹಣ ಬಿಡುಗಡೆ ಆಗಿದೆಯೋ ಅವರು ನಿಜವಾಗ್ಲೂ ಜೆನ್ಯೂನ್ ಫಲಾನುಭವಿಗಳ ಒಂದು ಬರೀ ಕೇವಲ ಇದು ಪ್ರೊಸೀಜರಲ್ ಲ್ಯಾಪ್ಸ್ ಮಾತ್ರನಾ ಅಥವಾ ಒತ್ತಡದಿಂದ ಹಣವನ್ನ ಬಿಡುಗಡೆ ಮಾಡಿ ಈ ಹಣ ದುರುಪಯೋಗ ಆಗಿದೆ, ಫಲಾನುಭವಿಗಳಿಗೆ ತಲುಪದೆ ದುರುಪಯೋಗ ಆಗಿದೆಯಾ, ಈ ಅಂಶಗಳ ಮೇಲೆ ತನಿಖೆ ನಡೆಯುತ್ತೆ. ಅಲ್ಲಿ ಇನ್ನೂ ಮುಂದಿನ ಹಂತದ ತನಿಖೆಗಳಲ್ಲಿ ಯಾರಿಗೆ ಹಣ ಬಿಡುಗಡೆ ಆಗಿದೆಯೋ ಅವರು ನಿಜವಾದ ಫಲಾನುಭವಿ ಅಲ್ಲ ಅಂತಂದ್ರೆ ಈ ತನಿಖೆಯ ಮಾರ್ಗವೇ ಬೇರೆ ಆಗ್ಬೋದು. ಆದ್ರೆ ಫಲಾನುಭವಿಗಳು ಜೆನ್ಯೂನ್ ಆಗಿದ್ದು ಕೇವಲ ಅದು ಪ್ರೊಸೀಜರಲ್ ಲ್ಯಾಪ್ಸ್ ಅಂತ ಅಂದ್ರೆ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಆದ್ರೆ ಸಂಪೂರ್ಣ ಚಿತ್ರಣ ಏನಿದೆ ಇದು ತನಿಖೆಯ ನಂತರವೇ ಹೊರಬರಬೇಕಾಗಿದೆ ನಯನ.
ಓಕೆ, ಇದೀಗ ವಿರೋಧ ಪಕ್ಷಗಳಿಗೂ ಕೂಡ ಅಸ್ತ್ರವಾಗಿ ಪರಿಣಮಿಸಿದೆ ಸರ್ಕಾರದ ಹಣ ದುರುಪಯೋಗವಾಗಿದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮುಂದೆ ಯಾವ ರೀತಿ ಈ ಕುರಿತಂತೆ ತನಿಖೆಯನ್ನ ನಡೆಸಬಹುದು?
ನಯನ, ಈಗ ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಭ್ರಷ್ಟಾಚಾರದ ಆರೋಪವನ್ನ ಮಾಡಿತ್ತು. ಭ್ರಷ್ಟಾಚಾರದ ಆರೋಪವನ್ನೇ ಪ್ರಮುಖ ಅಸ್ತ್ರವಾಗಿ ಇಟ್ಕೊಂಡಿತ್ತು. ಚುನಾವಣೆ ಸಂದರ್ಭದಲ್ಲೂ ಸಹ ಅದನ್ನ ಬಹಳ ದೊಡ್ಡ ಕ್ಯಾಂಪೇನ್ ಆಗಿ ಮಾಡಿತ್ತು. ಬಿಜೆಪಿ ಸರ್ಕಾರಕ್ಕೆ ಬಹಳ ಮುಜುಗರಕ್ಕೆ ಕಾರಣ ಆಗಿತ್ತು. ಅದೇನು 40% ಭ್ರಷ್ಟಾಚಾರ ನಡೀತಾ ಇದೆ ಅಂತಕ್ಕಂಥದ್ನ ದೊಡ್ಡ ಒಂದು ಕ್ಯಾಂಪೇನ್ ಅನ್ನ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಈಗ ಬಿಜೆಪಿ ವಿರೋಧ ಪಕ್ಷ ಸ್ಥಾನದಲ್ಲಿದೆ. ಕಾಂಗ್ರೆಸ್ ಆಡಳಿತದ ಸಂದರ್ಭದಲ್ಲಿ ಇಂತಹ ಒಂದು ಪ್ರಕರಣ ನಡೆದಿದೆ, ಆತ್ಮಹತ್ಯೆ ಆಗಿದೆ, 80ರಿಂದ 85 ಕೋಟಿ ರೂಪಾಯಿಗಳು ಇದು ದುರುಪಯೋಗ ಆಗಿದೆ ಅಂತೇಳಿ ವಿರೋಧ ಪಕ್ಷಗಳು ಆರೋಪ ಮಾಡ್ತಾ ಇದೆ. ಈ ಹಣವನ್ನ ಲಪಟಾಯಿಸಿದರೆ, ಲೂಟಿ ಮಾಡಿದರೆ ಅಂತ ಹೇಳಿ ಅನ್ಯಾಯವಾಗಿ ನಿಯಮ ಬಾಹಿರವಾಗಿ ಲೂಟಿ ಮಾಡಿರೋದು ಕಂಡು ಬರ್ತದೆ ಅಂತ ಅವರೇ ಡೆತ್ ನೋಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ, ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಂತ ವ್ಯಕ್ತಿ. ಹಾಗಾಗಿ ಈಗ ಮುಂದಿನ ಹಂತದಲ್ಲಿ ಸರ್ಕಾರದ ಮುಂದೆ ಇರ್ತಕ್ಕಂಥ ಸವಾಲುಗಳು ಏನು ಅಂತಂದ್ರೆ, ಈ ಹಣ ಬಿಡುಗಡೆ ಆಗಿರೋದು ಪ್ರೊಸೀಜರ್ ಲ್ಯಾಪ್ಸ್, ಅಂದ್ರೆ ಕೇವಲ ಅಕೌಂಟೆಂಟ್ ಒಬ್ಬರೇ ಹಣ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯನಾ? ಹಣ ಬಿಡುಗಡೆ ಅವರಿಗೆ ಲಾಗಿನ್ ಇರುತ್ತೆ, ಹಣವನ್ನ ಅವರು ರಿಲೀಸ್ ಮಾಡ್ಬೋದು. ಆದ್ರೆ ಅವ್ರೊಬ್ರೇ ಕಾರಣನ ಅವರು ಹೇಗೆ ಇಷ್ಟು ಹಣ ಯಾರ ಗಮನಕ್ಕೂ ಬಾರದೆ ರಿಲೀಸ್ ಆಯ್ತು? ಗಮನಕ್ಕೆ ಬಂತು ಅಂತಂದ್ರೆ ಆ ಗಮನಕ್ಕೆ ಬಂದಂತ ಅದು ಗೊತ್ತಿದ್ದಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಸುಮ್ನೆ ಇದ್ರ? ಹಾಗಾದ್ರೆ ಅವ್ರು ಸುಮ್ನೆ ಇದ್ರು ಅಂತಂದ್ರೆ ಅವ್ರದ್ದು ಪಾಲಿದೆ ಅದ್ರಲ್ಲಿ ಅಂತೇಳಿ. ಇನ್ನ ಮೂರನೇದು, ಈ ಹಣ ಯಾರಿಗೆ ತಲುಪಿದೆ? ಇದು ಫಲಾನುಭವಿಗಳಿಗೆ ಆ ಯೋಜನೆ ಏನಿತ್ತು ಆ ಯೋಜನೆಯ ಫಲಾನುಭವಿಗಳಿಗೆ ತಲುಪಿದೆಯಾ? ಜಿನೈನಾಗಿ ನಿಜವಾಗ್ಲೂ ತಲುಪಿದೆಯಾ? ತಲುಪಿದ್ರೆ ಈ ಆರೋಪದ ಪ್ರಮಾಣ ಮತ್ತೆ ಈ ಕೃತ್ಯದ ಪ್ರಮಾಣ ಕಡಿಮೆ ಆಗುತ್ತೆ. ಆದ್ರೆ ಫಲಾನುಭವಿಗಳಿಗೆ ತಲುಪದೆ ಬೋಗಸ್ ಫಲಾನುಭವಿಗಳನ್ನು ಸೃಷ್ಟಿ ಮಾಡಿ ಅಧಿಕಾರಿಗಳೇ ಲಪಟಾಯಿಸಿದರ, ಈ ಮೃತ ಇದೇನು ಡೆತ್ ನೋಟ್ ಅಲ್ಲಿ ಹೇಳಿರೋ ಹಾಗೆ ಲೂಟಿ ಆಗಿದೆಯಾ ಅನ್ನೋದು ಒಂದಂಶ. ಹಾಗಾಗಿ ಹಲವು ಆಂಗಲ್ಗಳಲ್ಲಿ ಈ ಪ್ರಕರಣದ ತನಿಖೆ ನಡೆಯುತ್ತೆ. ಈ 80ರಿಂದ 85 ಕೋಟಿ ಮೊತ್ತ ನಿಜವಾಗ್ಲೂ ಯಾರಿಗೆ ತಲುಪಿದೆ ಅಂತ ಹೇಳಿ, ಈಗ ಹಣ ಬಿಡುಗಡೆ ಮಾಡ್ಬೇಕು ಅಂದ್ರೆ ಯಾರ್ದಾದ್ರೂ ಒಂದು ಖಾತೆಗೆ ಹೋಗ್ಲೇಬೇಕು. ಅದು ಏನು ಆ ಅನುದಾನ ಇರುತ್ತೆ, ಆ ಅನುದಾನ ಯಾವ್ದಕ್ಕೆ ನಿಗದಿ ಆಗಿರುತ್ತೆ, ಆ ಫಲಾನುಭವಿಗಳ ಖಾತೆಗೆ ಹೋಗ್ಬೇಕಾಗತ್ತೆ. ಆ ಖಾತೆಗಳು ಸಹ ಜೆನ್ಯೂನ್ ಆಗಿರ್ತಾವ, ಅದೇನಾದ್ರೂ ಸೃಷ್ಟಿ ಮಾಡಿದಂತ ಖಾತೆನ ಫಲಾನುಭವಿಗಳು ಸಹ ನಕಲಿನ ಸೃಷ್ಟಿ, ಅವರು ಸೃಷ್ಟಿ ಮಾಡಿದವರ ದಾಖಲೆಗಳಲ್ಲಿ ಮಾತ್ರ ಫಲಾನುಭವಿಗಳಿದಾರ, ಭೌತಿಕವಾಗಿ ಆ ಫಲಾನುಭವಿಗಳು ಇಲ್ವಾ ಅನ್ನೋದು ಸಹ ತನಿಖೆಯ ಅಂಶ ಆಗುತ್ತೆ. ಹಾಗಾಗಿ ಇದೊಂದು ಹಣ ದುರುಪಯೋಗದ ಪ್ರಕರಣ ಆಗಿರೋದ್ರಿಂದ ವಿರೋಧ ಪಕ್ಷಗಳು ಇದನ್ನ ಇನ್ನೂ ಹೆಚ್ಚು ಕ್ಯಾಂಪೇನ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಸರ್ಕಾರದ ಮುಂದೆ ಈಗ ಬಹಳ ದೊಡ್ಡ ಸವಾಲಿದೆ. ಯಾರು ತಪ್ಪು ಮಾಡಿದರೋ ಅವರ ತಲೆದಂಡ ಆಗ್ಬೇಕಾಗುತ್ತೆ. ಇನ್ನು ಸರ್ಕಾರದ ಪ್ರತಿನಿಧಿಗಳೇನಿದ್ದಾರೆ, ಸಚಿವರೇನಿದ್ದಾರೆ, ಅಥವಾ ಅದಕ್ಕಿಂತ ಮೇಲ್ಮಟ್ಟದ ಜನಪ್ರತಿನಿಧಿಗಳು, ಅಧಿಕಾರಸ್ಥರೇನಿದ್ದಾರೆ, ಅವರ ಇನ್ವಾಲ್ವ್ಮೆಂಟ್ ಏನಿದೆ ಅದನ್ನು ಸಹ ಸರ್ಕಾರ ಗಂಭೀರವಾಗಿ ನೋಡ್ಬೇಕಾಗತ್ತೆ. ಇವೆಲ್ಲವೂ ತನಿಖೆಯಲ್ಲಿ ಬರುತ್ತಾ ಅಥವಾ ಇದನ್ನು ಮತ್ತೆ ತಿಪ್ಪೆ ಸಾರಿಸುವಂತ ಕೆಲಸ ಮಾಡುತ್ತಾ, ನಿಜವಾದ ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತಾ? ಮತ್ತೆ ಬಹಳ ಮುಖ್ಯವಾಗಿ ಒಂದು ಕುಟುಂಬದ ಆಧಾರವನ್ನ ಕಳೆದುಕೊಂಡಂತ ಚಂದ್ರಶೇಖರ್ ಅವರ ಪತ್ನಿ ಮತ್ತೆ ಅವರ ಮಕ್ಕಳು ಇವರೆಲ್ಲ ಇದಾರಲ್ಲ, ಇವರಿಗೆ ಸರ್ಕಾರ ಯಾವ ರೀತಿಯಂತ ಸಮಾಧಾನ ಹೇಳುತ್ತೆ, ನ್ಯಾಯ ಕೊಡುತ್ತೆ, ಈ ಎಲ್ಲಾ ಅಂಶಗಳು ಸಹ ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗಿದೆ. ಸರ್ಕಾರದ ನಿಲುವೇನಿರುತ್ತೆ ಅನ್ನೋದು ಈ ದಿಶೆಯಲ್ಲಿ ಸ್ಪಷ್ಟವಾಗಬೇಕಾಗಿದೆ. ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಅಲ್ಲ, ಆದ್ರೆ ಎಷ್ಟು ವೇಗವಾಗಿ ತನಿಖೆ ಮಾಡ್ತಾರೆ, ಎಷ್ಟು ಬೇಗ ನ್ಯಾಯವನ್ನು ಕೊಡ್ತಾರೆ, ಎಷ್ಟು ಬೇಗ ತಪ್ಪಿತಸ್ಥರಿಗೆ ಶಿಕ್ಷೆಗೆ ಗುರಿ ಮಾಡ್ತಾರೆ, ಅಥವಾ ತಪ್ಪಿತಸ್ಥರಿಗೆ ಶಿಕ್ಷೆಗೆ ಗುರಿ ಮಾಡ್ತಾರೆ ಸಂದರ್ಭದಲ್ಲಿ ಬಲಿಪಶುಗಳು ಅಂತ ಕೆಲವು ವ್ಯಕ್ತಿಗಳನ್ನ ತಂದು ನಿಲ್ಲಿಸ್ತಾರ, ಇದನ್ನೆಲ್ಲ ಗಮನಿಸಬೇಕಾಗಿದೆ. ಆದ್ರೆ ಈಗ ಏನು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಒಂದ್ ರೀತಿನಲ್ಲಿ ಈ ಪ್ರಜ್ವಲ್ ರೇವಣ್ಣನ ಪ್ರಕರಣ ಏನಿತ್ತು, ಆ ಪ್ರಕರಣದಲ್ಲಿ ಎಲ್ಲರೂ ಸಹ ಮೈ ಮರೆತಿದ್ರು ಕಾಂಗ್ರೆಸ್. ಈಗ ಕಾಂಗ್ರೆಸ್ ಆಡಳಿತ ಈಗ ಈ ಪ್ರಕರಣ ಮೇಲ್ಗೆ ಬಂದಿರೋದ್ರಿಂದ, ವಿರೋಧ ಪಕ್ಷಗಳು ಇದನ್ನ ಗಂಭೀರವಾಗಿ ತೆಗೆದುಕೊಂಡಿರೋದ್ರಿಂದ ಸರ್ಕಾರ ಸಹ ಉತ್ತರಿಸಬೇಕಾದಂತ ಒಂದು ಜವಾಬ್ದಾರಿನ ಇದೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.